ಬಹಳ ಒಮ್ಮತದಿಂದ ಸನ್ಮಾನ್ಯ ಎಸ್.ವೈ. ಶಾಂಭಯ್ಯನವರನ್ನ ನೀವು MLA ಆಗಿ ಗೆಲ್ಲಿಸಿದ್ರೆ ಖಂಡಿತವಾಗಿ ನಿಮ್ಮ ಆಸೆಯನ್ನ ನಾವು ನಿಂತ್ಕೊಂಡು ನೆರವೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ತಾವೆಲ್ಲ ಯುವಕರು, ತಾವೆಲ್ಲ ಮುಳಬಾಗಿಲು ತಾಲೂಕಿನ ಜನತೆ ಅವರನ್ನ ಒಂದ್ಸಲ ಶಾಸಕರನ್ನಾಗಿ ಮಾಡಿದ್ರೆ ನಿಮ್ಮ ಕನಸು 100% ಯಶಸ್ವಿ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸುಳ್ಳಿಲ್ಲ. ಹಾಗಾಗಿ ಎಲ್ಲಾ ಯುವ ಮಿತ್ರರು, ಎಲ್ಲಾ ಸಾರ್ವಜನಿಕ ಬಂಧುಗಳು ಅವರನ್ನ ಆಶೀರ್ವಾದ ಮಾಡಿ, ಒಂದ್ಸಲ MLA ಮಾಡಿ. ಮತ್ತೆ ನಿಮ್ ಕನಸು ಆಗಿಲ್ಲ ಅಂತಂದ್ರೆ ಅವಾಗ ನೋಡಿ. Thank you ಅಣ್ಣ. ಬಹಳ ಒಮ್ಮತದಿಂದ ಸನ್ಮಾನ್ಯ ಎಸ್.ವೈ. ಶಾಂಭಯ್ಯನವರನ್ನ ನೀವು MLA ಆಗಿ ಗೆಲ್ಲಿಸಿದ್ರೆ ಖಂಡಿತವಾಗಿ ನಿಮ್ಮ ಆಸೆಯನ್ನ ನಾವು ನಿಂತ್ಕೊಂಡು ನೆರವೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ತಾವೆಲ್ಲ ಯುವಕರು, ತಾವೆಲ್ಲ ಮುಳಬಾಗಿಲು ತಾಲೂಕಿನ ಜನತೆ ಅವರನ್ನ ಒಂದ್ಸಲ ಶಾಸಕರನ್ನಾಗಿ ಮಾಡಿದ್ರೆ ನಿಮ್ಮ ಕನಸು 100% ಯಶಸ್ವಿ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸುಳ್ಳಿಲ್ಲ. ಹಾಗಾಗಿ ಎಲ್ಲಾ ಯುವ ಮಿತ್ರರು, ಎಲ್ಲಾ ಸಾರ್ವಜನಿಕ ಬಂಧುಗಳು ಅವರನ್ನ ಆಶೀರ್ವಾದ ಮಾಡಿ, ಒಂದ್ಸಲ MLA ಮಾಡಿ. ಮತ್ತೆ ನಿಮ್ ಕನಸು ಆಗಿಲ್ಲ ಅಂತಂದ್ರೆ ಅವಾಗ ನೋಡಿ. Thank you ಅಣ್ಣ.